ನಾಲ್ವರು ಅಂತಾರಾಜ್ಯ ಸೈಬರ್ ವಂಚಕರನ್ನ ಬಂಧಿಸಲಾಗಿದೆ. ಆರೋಪಿಗಳು 15 ರಾಜ್ಯಗಳಲ್ಲಿ ವಂಚನೆ ಮಾಡ್ತಾ ಇದ್ದು, ಆರೋಪಿಗಳು 40 ಕೇಸ್ಗಳಲ್ಲಿ ಭಾಗಿಯಾಗಿದ್ದಾರೆಂದು ತಿಳಿದುಬಂದಿದೆ. Investment, job fraud, online rating ಸೇರಿ ಹಲವು ಆಯಾಮಗಳಲ್ಲಿ ಆರೋಪಿಗಳು ವಂಚನೆ ಮಾಡ್ತಾ ಇದ್ರು. ವಿದ್ಯಾರ್ಥಿಗಳು ಮತ್ತು ಕೂಲಿ ಮಾಡ್ತಿದ್ದಂಥವರ ಅಕೌಂಟ್ಗಳನ್ನ ಓಪನ್ ಮಾಡ್ತಿದ್ರು. ಸದ್ಯ ಬ್ಯಾಂಕ್ ಸಿಬ್ಬಂದಿ ಬಗ್ಗೆಯೂ ತನಿಖೆ ನಡೆಸಲಾಗ್ತಿದೆ ಎಂದು ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಹೇಳಿಕೆ ನೀಡಿದ್ದಾರೆ. ಆರೋಪಿಗಳೆಲ್ಲರೂ ಮೊಬೈಲ್ ಅಂಗಡಿ, ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಿದ್ರು. ಆರೋಪಿಗಳಲ್ಲಿ ಓರ್ವ ಬಿಎಸ್ಸಿ ವಿದ್ಯಾರ್ಥಿ ಕೂಡ ಇದ್ದು, ಆರೋಪಿಗಳನ್ನ ಬಂಧಿಸಿ ಇದೀಗ 19 ಮೊಬೈಲ್ಗಳು, 2 ಲ್ಯಾಪ್ಟಾಪ್, 20 ಸಿಮ್ ಕಾರ್ಡ್, 34 ಪಾಸ್ಬುಕ್ಗಳು, 106 ಕ್ರೆಡಿಟ್ ಅಥವಾ ಡೆಬಿಟ್ ಕಾರ್ಡ್ಗಳು, 39 ಚೆಕ್ ಬುಕ್ಗಳು, 75,000 ಕ್ಯಾಶ್ ಅನ್ನ ಜಪ್ತಿ ಮಾಡಲಾಗಿದೆ. ಸದ್ಯ ಪ್ರಕರಣ ಸಂಬಂಧ ಹೆಚ್ಚಿನ ತನಿಖೆ ನಡೆಸಲಾಗ್ತಿದೆ ಎಂದು ಪೊಲೀಸ್ ಆಯುಕ್ತರು ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಮೊಬೈಲ್ ಕಳ್ಳರ ಹಾವಳಿ ಕೂಡ ಏನೂ ಕಡಿಮೆ ಇಲ್ಲ.
ಪೊಲೀಸ್ ಠಾಣೆಗೆ ಕೊಟ್ಟಿದ್ರು 6ನೇ ವಿಭಾಗದಲ್ಲಿ. ಅದರಲ್ಲಿ ಅವರನ್ನು ಕೆಲವರು ಈ ಪ್ರಾರಂಭದಲ್ಲಿ ಈ ಪಾರ್ಟ್ ಟೈಮ್ ಜಾಬ್ ಫ್ರಾಡ್ ಅಂತ ನಾವೇನು ಹೇಳ್ತೇವೆ, ಅಂದರೆ ಕೆಲವೊಂದು ಇದಕ್ಕೆ ಆನ್ಲೈನಲ್ಲಿ ರೇಟಿಂಗನ್ನು ಕೊಟ್ಟರೆ ಅದಕ್ಕೆ ನಿಮಗೆ ಇಷ್ಟು ಕಮಿಷನನ್ನು ಕೊಡ್ತೇವೆ ಅನ್ನೋ ರೀತಿಯಲ್ಲಿ ಪುಸಲಾಯಿಸಿ ಅವರಿಂದ ಆ ಒಂದು ರೇಟಿಂಗನ್ನು ಮಾಡಿಸಿ ಅದಕ್ಕೆ ಕೆಲವೊಂದು ದುಡ್ಡು ಕೊಟ್ಟು ಹಾಗೆ ಮಾಡಿ ನಂತರದಲ್ಲಿ ಈ ಹಣವನ್ನು ಕೆಲವೊಂದು ಇನ್ವೆಸ್ಟ್ಮೆಂಟ್ನಲ್ಲಿ ನೀವು ಹೂಡಿದ್ರೆ ದೊಡ್ಡ ಮೊತ್ತದ ಹಣ ಬರ್ತದೆ ಅಂತ ಒಂದು ನಂಬಿಸಿ ಅವರಿಂದ ಹಂತ ಹಂತವಾಗಿ ಸುಮಾರು 12.5 ಲಕ್ಷದಷ್ಟು ಹಣವನ್ನು 14 ಬೇರೆ ಬೇರೆ ಅಕೌಂಟ್ಗಳಿಗೆ ಅವರು ಹಾಕಿಸಿಕೊಂಡಿದ್ದರು. ಇದ್ರ ಬಗ್ಗೆ ದೂರು ದಾಖಲಾದ ನಂತರದಲ್ಲಿ ಪೊಲೀಸರು ಈ ಅಕೌಂಟ್ಗಳ ಜಾಲವನ್ನು ಇಟ್ಕೊಂಡು ಹೋದಾಗ ಒಂದು ಕಳವಳಕಾರಿ ಅಂಶ ಕಂಡು ಬಂದಿದ್ದು, ಈ ವಿದ್ಯಾರ್ಥಿಗಳನ್ನು ಬಳಸಿ ಈ ರೀತಿಯ ಅಕೌಂಟ್ಗಳನ್ನು ಓಪನ್ ಮಾಡಿಸಿ ಆ ವಿದ್ಯಾರ್ಥಿಗಳಿಂದ ಆ ಅಕೌಂಟ್ನ ಎಲ್ಲ ಕ್ರೆಡೆನ್ಷಿಯಲ್ಸ್ ಅನ್ನು ತೆಗೆದುಕೊಂಡು ನಂತರದಲ್ಲಿ ಈ ಅಕೌಂಟ್ಗಳಿಗೆ ಈ ರೀತಿ ಸೈಬರ್ ವಂಚನೆಯ ಹಣವನ್ನು ಅದರಲ್ಲಿ ಹಾಕಿಸಿಕೊಂಡು ಅದನ್ನು ವಿಡ್ರಾ ಮಾಡ್ತಾ ಇರ್ತಕ್ಕಂತಹ 4 ಜನ ಏಜೆಂಟ್ಗಳು ಕಂಡು ಬಂದಿದ್ದು, ಅವರನ್ನು ಪೊಲೀಸರು ಈಗ ಪತ್ತೆ ಹಚ್ಚಿದ್ದಾರೆ. ಎಲ್ಲ 4 ಜನರು ಕೂಡ ರಾಜಸ್ಥಾನ ಮೂಲದವರಾಗಿದ್ದು ಅವರನ್ನು ಕೂಲಂಕಷವಾಗಿ ವಿಚಾರಣೆ ಮಾಡಲಾಗಿ ಮತ್ತು ಅವರ ಮನೆಗಳನ್ನು ತಪಾಸಣೆ ಮಾಡಿದಾಗ ರಾಜಸ್ಥಾನದ ಉದಯಪುರದಲ್ಲಿ ಇಬ್ಬರು ಆರೋಪಿಗಳು ವಾಸವಾಗಿರ್ತಕ್ಕಂಥ ಒಂದು ಖಾಸಗಿ ಮನೆಯಿಂದ ಈ ಕೃತ್ಯಕ್ಕೋಸ್ಕರ ಉಪಯೋಗ ಮಾಡಿರ್ತಕ್ಕಂಥ ಸುಮಾರು 19 ಮೊಬೈಲ್ ಫೋನ್ಗಳು, 2 ಲ್ಯಾಪ್ಟಾಪ್ಗಳು, 20 ಸಿಮ್ ಕಾರ್ಡ್ಗಳು, ಜೊತೆಗೆ ಈ ರೀತಿ ಬೇರೆ ಬೇರೆ ವಿದ್ಯಾರ್ಥಿಗಳಿಂದ ತೆರೆಸಿರ್ತಕ್ಕಂಥ ವಿವಿಧ ಬ್ಯಾಂಕ್ ಖಾತೆಗಳು, ಸುಮಾರು 34 ಬ್ಯಾಂಕ್ ಪಾಸ್ಬುಕ್ಗಳು, 106 ಕ್ರೆಡಿಟ್ ಕಾರ್ಡ್, ಡೆಬಿಟ್ ಕಾರ್ಡ್ಗಳು, 39 ಬ್ಯಾಂಕ್ಗಳ ಚೆಕ್ ಬುಕ್ಗಳು ಮತ್ತು ಜೊತೆಗೆ ಸುಮಾರು 75 ಲಕ್ಷ ನಗದು ಹಣವನ್ನು ಪೊಲೀಸರು ಇಲ್ಲಿ ವಶಪಡಿಸಿಕೊಂಡಿರ್ತಾರೆ. ಇದು ಒಂದು ಬೃಹತ್ ಸೈಬರ್ ವಂಚನೆಯ ಜಾಲ ಅಂತ ಹೇಳಿ ಅಂದಾಜಿಸಲಾಗಿದೆ. ಮತ್ತು ಈ ಎಲ್ಲ ಅಕೌಂಟ್ಗಳನ್ನು ಈ ರೀತಿ ಬೇರೆ ಬೇರೆ ವ್ಯಕ್ತಿಗಳಿಗೆ ಬೇರೆ ಬೇರೆ ರಾಜ್ಯಗಳಲ್ಲಿ, ಬೇರೆ ಬೇರೆ ನಗರಗಳಲ್ಲಿ ಅವರನ್ನು ವಂಚಿಸಲಿಕ್ಕೆ ಉಪಯೋಗ ಮಾಡ್ತಾ ಇರ್ತಕ್ಕಂಥದ್ದು ಅಂತಕ್ಕಂಥದ್ದು ತಿಳಿದು ಬಂದಿದೆ. ಒಟ್ಟು ನಮಗೆ ಗೊತ್ತಾಗಿರೋ ಪ್ರಕಾರ ಈಗ ಸುಮಾರು 43 ಪ್ರಕರಣಗಳು ಹಾಗೂ 15 ರಾಜ್ಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಬೇರೆ ಬೇರೆ ಸೈಬರ್ ವಂಚನೆಯ ಪ್ರಕರಣಗಳು ಈ ನಮ್ಮಲ್ಲಿ ಏನು ಸಿಕ್ಕಿದ್ದಾವೆ ಅಕೌಂಟ್ಗಳು ಅಥವಾ ಅವರ ವಿವರಗಳು ಏನು ಸಿಕ್ಕಿದ್ದಾವೆ ಅವುಗಳಿಗೆ ಹೊಂದಿಕೆ ಆಗಿರ್ತಕ್ಕಂಥದ್ದು ಕಂಡು ಬಂದಿದೆ. ಪೊಲೀಸರು ಇನ್ನೂ ಕೂಡ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಮೂಲಭೂತವಾದಾಗಿ ಇದರಲ್ಲಿ ಎರಡು ಅಂಶಗಳು. ಒಂದು, ಈ ರೀತಿ ಸೈಬರ್ ವಂಚನೆ ಮಾಡ್ತಕ್ಕಂತಹ ವ್ಯಕ್ತಿಗಳು ಬೇರೆಯವರ ಒಂದು ಆಮಿಷ ಒಡ್ತಕ್ಕಂಥ ಒಂದು ಪ್ರಕ್ರಿಯೆ ಇದೆ. ಆದ್ರಿಂದ ಈ ರೀತಿ ಏನು ಸಣ್ಣ ಪುಟ್ಟ ಆಮಿಷಗಳಿದೆ ಅವ್ರ ಬಗ್ಗೆ, ಅದರಲ್ಲೂ ಮುಖ್ಯವಾಗಿ ಆನ್ಲೈನ್ನಲ್ಲಿ ಒಳಗಾಗಬಾರ್ದು. ಈ ಆನ್ಲೈನ್ ಜಾಬ್ ಫ್ರಾಡು, ಯಾವುದೋ ಒಂದು ಯೂಟ್ಯೂಬನ್ನು ಕ್ಲಿಕ್ ಮಾಡಿ ಅದನ್ನು ಲೈಕ್ ಮಾಡಿದ್ರೆ ದುಡ್ಡು ಕೊಡ್ತೀವಿ ಅಂತಕ್ಕಂಥದ್ದು, ಅಥವಾ ಈ ರೀತಿ ಇನ್ವೆಸ್ಟ್ಮೆಂಟ್ನಲ್ಲಿ ತೊಡಗಿಸಿದ್ರೆ ನಿಮಗೆ ದುಡ್ಡು ಬರ್ತದೆ ಅಂತಕ್ಕಂಥದ್ದನ್ನು ನಂಬದೇ ಇರ್ತಕ್ಕಂಥದ್ದು. ಎರಡನೇದಾಗಿ ಮತ್ತು ಬಹುಮುಖ್ಯವಾಗಿ ಬೇರೆಯವ್ರಿಗೋಸ್ಕರ ನಿಮ್ಮ ಅಕೌಂಟ್ಗಳನ್ನು, ಅದರಲ್ಲೂ ವಿದ್ಯಾರ್ಥಿಗಳು ಈ ರೀತಿ ಬೇರೆ ತಮ್ಮ ಅಕೌಂಟ್ಗಳನ್ನು ಬೇರೆಯವರಿಗೆ ಮಾರಿಕೊಡ್ತಕ್ಕಂಥದ್ದು ಅಥವಾ ಕೊಡ್ತಕ್ಕಂಥದ್ದು ಮಾಡ್ತಕ್ಕಂಥದ್ದು ಸರಿಯಾದ ಕ್ರಮ ಅಲ್ಲ. ಆದ್ದರಿಂದ ಇದರ ಬಗ್ಗೆ ಸ್ವಲ್ಪ ಎಚ್ಚರ ವಹಿಸಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ಈ ಬ್ಯಾಂಕ್ ಅಕೌಂಟ್ಗಳಿತ್ತಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಬ್ಯಾಂಕ್ ಇನ್ವಾಲ್ವ್ಮೆಂಟ್ಸ್ ಏನಾದ್ರು ಇತ್ತಾ?
ಅವರುಗಳ ಡ್ಯೂ ಡೆಲಿಜೆನ್ಸ್ ಅನ್ನ ನೋಡ್ತಾ ಇದ್ದೀವಿ. ಬ್ಯಾಂಕ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಏನು ಈ ಅಕೌಂಟ್ಗಳನ್ನು ಓಪನ್ ಮಾಡುವಾಗ ಯಾವ್ಯಾವ ಪೂರ್ವಾಪರಗಳನ್ನು ತಿಳ್ಕೊಳ್ಬೇಕು, ವಿಚಾರಣೆ ಮಾಡಬೇಕು ಅಂತಕ್ಕಂಥ ಕೆಲವೊಂದು ಪ್ರೊಸೀಜರ್ಸ್ ಇದ್ದಾವೆ. ಆ ಪ್ರೊಸೀಜರ್ಸ್ಗಳನ್ನು ಅವರು ಸಮಗ್ರವಾಗಿ ಪಾಲನೆ ಮಾಡಿದ್ದಾರೆಯೇ ಇಲ್ಲವೇ ಅನ್ನೋದ್ರ ಬಗ್ಗೆ ಪರಿಶೀಲಿಸಿ, ಒಂದು ವೇಳೆ ಆ ರೀತಿಯ ಪ್ರೊಸೀಜರ್ಸ್ ಫಾಲೋ ಆಗದೇ ಇದ್ರೆ, ಯಾವುದಾದ್ರೂ ಕೊಲ್ಯೂಷನ್ ಇದ್ರೆ ಅಥವಾ ಹೇಸ್ಟಿಯಾಗಿ ಈ ರೀತಿ ಅಕೌಂಟ್ಗಳನ್ನು ಓಪನ್ ಮಾಡಿದ್ರು, ಕೆಲವು ಸಂದರ್ಭಗಳಲ್ಲಿ ಅವ್ರಿಗೆ ಯಾವುದೇ ರೀತಿಯಾದಂತಹ ಬಿಸ್ನೆಸ್ ಅಥವಾ ಮೂಲ ಹಿನ್ನೆಲೆ ಇರೋದಿಲ್ಲ. ಅವರು ಕೇವಲ ಸಣ್ಣ ಪುಟ್ಟ ಕೂಲಿ ನಾಲಿ ಮಾಡ್ಕೊಳ್ತಕ್ಕಂಥ ವ್ಯಕ್ತಿಗಳು ಕೂಡ ಅಂಥವ್ರು ಕೆಲವರಿಗೆ ಕರೆಂಟ್ ಅಕೌಂಟ್ಗಳನ್ನು ಓಪನ್ ಮಾಡಿರ್ತಕ್ಕಂಥದ್ದು ಕಂಡು ಬಂದಿದೆ. ಕರೆಂಟ್ ಅಕೌಂಟ್ ಓಪನ್ ಮಾಡಬೇಕಾದ್ರೆ ನಿಮಗೆ ಬಿಸ್ನೆಸ್ ಇರಬೇಕು ಅಥವಾ ಟ್ರೇಡ್ ಲೈಸೆನ್ಸ್ ಇರಬೇಕು ಅಥವಾ ಅದರ ಹಿನ್ನೆಲೆ ಇರಬೇಕು. ಆ ರೀತಿ ಯಾವುದಾದ್ರೂ ವ್ಯತ್ಯಯಗಳು, ಲೋಪಗಳು ಕಂಡು ಬಂದರೆ ಅಂತಹ ಸಂದರ್ಭದಲ್ಲಿ ಬ್ಯಾಂಕ್ ಅಧಿಕಾರಿಗಳನ್ನು ಕೂಡ ನಾವು ಹಕ್ಕು ಬಾಧ್ಯರನ್ನಾಗಿ ಮಾಡ್ತಾ ಇದ್ದೇವೆ. ಅವ್ರ ಮೇಲೆಯೂ ಕೂಡ ಪ್ರಕರಣಗಳನ್ನು ಹಿಂದೆಯೂ ಕೂಡ ದಾಖಲಿಸಿದ್ದೇವೆ, ಮುಂದೆಯೂ ಕೂಡ ದಾಖಲಿಸ್ತೇವೆ.
ಇದರ ಲೈಕ್ ಮಾಡ್ತಿದ್ರಲ್ಲ ಈ ಆರೋಪ ವಿದ್ಯಾರ್ಥಿಗಳು, ಅವ್ರದ್ದು ಏನಾದರೂ ಪಾತ್ರ ಇದರಲ್ಲಿ ಏನಾದರೂ
ಯಾವುದು
ಅವ್ರಿಗೆ ಗೊತ್ತಿದೆ ಸರ್ ಈ ಥರ ಮಾಡ್ತಾರೆ.
ಗೊತ್ತಿತ್ತಾ?
ಇವರು ಲೈಕ್ ಮಾಡಿರ್ತಕ್ಕಂಥದ್ದಲ್ಲ, ಇವರಿಗೆ ಪುಸಲಾಯಿಸಿ ಅಕೌಂಟ್ಗಳನ್ನು ಓಪನ್ ಮಾಡಿಸಿ ನಂತರ ಅವರಿಂದ ಆ ಅಕೌಂಟ್ ಇದನ್ನ ಕ್ರೆಡೆನ್ಷಿಯಲ್ಸ್ ಅನ್ನ ತೆಗೆದುಕೊಂಡಿದ್ದಾರೆ. ಅದರಲ್ಲಿ ಯಾವುದೇ ವ್ಯವಹಾರ ಕಂಡು ಬಂದಿಲ್ಲ. ಅದರಿಂದ ಅವರನ್ನ ವಿಟ್ನೆಸ್ಗಳಾಗಿ ನಾವು ತಗೊಂಡಿದ್ದೀವಿ.
ಸರ್, ಅವ್ರಿಗೆ ಈ ವಿದ್ಯಾರ್ಥಿಗಳನ್ನ ಅವರು ಫಿಸಿಕಲಿ ಕಾಂಟ್ಯಾಕ್ಟ್ ಮಾಡ್ತಾರೆ ಅಥವಾ ಆನ್ಲೈನಲ್ಲಿ?
ಫಿಸಿಕಲಿ ಕಾಂಟ್ಯಾಕ್ಟ್, ಆ ಯೂನಿವರ್ಸಿಟಿ ಹತ್ರನೇ ಹೋಗಿ ಅಲ್ಲಿ ಅವ್ರಿಗೆ ಮಾತಾಡಿ ಕಾಂಟ್ಯಾಕ್ಟ್ ಮಾಡಿ ಅವರಿಂದ ಅಕೌಂಟ್ಗಳನ್ನು ಓಪನ್ ಮಾಡಿಸಿ ನಂತರ ಪಾಸ್ಬುಕ್ಕು, ಚೆಕ್ ಬುಕ್ಕು ಮತ್ತು ಆ ಬ್ಯಾಂಕ್ ಕ್ರೆಡೆನ್ಷಿಯಲ್ಸ್ ಏನಿರ್ತವೆ ಆನ್ಲೈನ್ ಬ್ಯಾಂಕಿಂಗ್ಗೆ ಅವನ್ನೆಲ್ಲ ತಗೊಂಡಿದ್ದಾರೆ.
ಆರೋಪಿಗಳ ಹಿನ್ನೆಲೆ ಏನು ಸರ್?
ಇವ್ರುಗಳು ಏನಾದ್ರು ದುಡ್ಡು ಕೊಡ್ತಾ ಇದ್ದಾರೆ ಸರ್ ಇವ್ರಿಗೆ? ವಿದ್ಯಾರ್ಥಿಗಳಿಗೆ ಏನಾದ್ರು ಸ್ವಲ್ಪ ದುಡ್ಡು ಕೊಡೋದು ಆ ರೀತಿ ಏನಾದ್ರು ಮಾಡ್ತಾ ಇದ್ದಾರೆ?
ಮಾಡಿಲ್ಲ, ಅದಕ್ಕೋಸ್ಕರ ಅವನನ್ನು ವಿಟ್ನೆಸ್ ಮಾಡಿ.
ಆರೋಪಿಗಳ ಹಿನ್ನೆಲೆ ಏನು ಸರ್? ಅವ್ರಿಗೆ ಏನು ಎಜುಕೇಶನ್?
ಆರೋಪಿಗಳೆಲ್ಲ ಈ ರಾಜಸ್ಥಾನ ಮೂಲದವರು. ಎಜುಕೇಶನ್ ಅಂತಂದ್ರೆ ಎಲ್ಲ ಸಣ್ಣ ಪುಟ್ಟ ಬಿಸ್ನೆಸ್ಗಳನ್ನು ಮಾಡ್ಕೊಂಡಿರ್ತಕ್ಕಂಥವ್ರು, ಹೂವಿನ ವ್ಯಾಪಾರ, ಮೊಬೈಲ್ ಅಂಗಡಿ, ಸಾರಿ, ರಾಜಸ್ಥಾನ ಮೂಲದವರು. ಒಬ್ಬ ವಿದ್ಯಾರ್ಥಿಯು ಕೂಡ ಇದ್ದಾನೆ, ಕೆಲವರು ನಿರುದ್ಯೋಗಿಗಳಿದ್ದಾರೆ, ಕೆಲವರು PUC ಓದಿದ್ದಾರೆ. ಈ ರೀತಿ ಬೇರೆ ಬೇರೆ ಇದನ್ನು ಮಾಡ್ಕೊಂಡು ಹೋಗ್ತಾರೆ. ಓಕೆ.